ಇದು ರಕ್ತರಂಜಿತ ಅಧ್ಯಾಯಗಳು, ಮೈನವಿರೇಳಿಸುವ ಅದ್ಭುತ ವೀರಾವೇಶ ಕಾದಾಟಗಳು, ಏಟು ಎದಿರೇಟು, ಚಾಟಿ ಏಟು ಬೂಟಿನೇಟು, ಗುಂಡೇಟು ಸಾವು ನೋವು, ಜೈಲು ಅದೇ ಗಲ್ಲು, ವೀರ ಮೃತ್ಯು ಬಲಿದಾನ, ರಕ್ತಪಾತ, ಅವಿಸ್ಮರಣೀಯ ಸ್ಮರಣೆಗಳು ಇದರ ಹಿಂದೆ ಇದೆ. ಹರ್ ಹಾರ್ ಹಮಾರಾ ಹೇ, ಹರ್ ಪೋಲ್ ಹಮಾರಾ ಹೇ, ಹಮ್ನೆ ಭಿ ಲಹೂನ್ ದೇಕರ್ ಗುಲ್ಶನ್ ಕೆ ಸನವಾರಾ ಹೇ. ಸಂವಿಧಾನ, ಆ ಸಂವಿಧಾನದ ಪ್ರಿಯಾಂಬಲ್, ಅದರಲ್ಲಿ ಸೆಕ್ಯುಲರ್ ಜಾತ್ಯತೀತತೆ ಅನ್ನುವ ಪದವನ್ನು ಸೇರಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ. ಯಾವಾಗ ಈ ದೇಶ ಸಂವಿಧಾನ ಅಂಗೀಕರಿಸಲ್ಪಟ್ಟಿತೋ ಅದೇ ಸಮಯದಲ್ಲಿ ಈ ದೇಶ ಸೆಕ್ಯುಲರ್ ದೇಶ ಅಂತ ಸುಪ್ರೀಂ ಕೋರ್ಟ್ ವಿಧಿಸಿದೆ. ಅದ್ಭುತ ಏನೆಂದರೆ ಈ ಸೆಕ್ಯುಲರ್ ಅನ್ನುವಂತಹ ಈ ಪದವನ್ನು ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವ ಅಪ್ರತಿಮ ವಿದ್ವಾಂಸ ಸಭೆ ತನ್ನ ಬೈಲೋವನ್ನ ನಿರ್ಮಾಣ ಮಾಡಿದಾಗ ಅದರ ಆ ಬೈಲೋದ ಭಾಗದಲ್ಲಿ and do the needful secular education that will compatible religious belief and culture ಅಂತ ಬರೆದಿಟ್ಟಿದೆ. ಸಾವಿರದ ಒಂಬೈನೂರ ಮೂವತ್ತ ಆರರಲ್ಲಿ ಈ ಸೆಕ್ಯುಲರ್ ಜಾತ್ಯತೀತತೆ ಅನ್ನುವ ಪದವನ್ನು ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವ ಸಂಘಟನೆ ತನ್ನ ಬೈಲೋದಲ್ಲಿ ಬರೆದಿಟ್ಟಿದ್ದಾರೆ. ಆ ಸಮಸ್ತ ಅನ್ನುವ ಆ ಸಭೆಯ ವಿದ್ವಾಂಸ ಸಭೆಯ ಆ ದೀರ್ಘ ದೃಷ್ಟಿ ಏನು ಅಂತ ಅರ್ಥ ಮಾಡಲು ನಮಗೆ ಜಾಸ್ತಿ ಬುದ್ಧಿ ಬೇಕಾಗಿಲ್ಲ. ಜಾತ್ಯತೀತತೆ ಈ ಭಾರತದ ಧರ್ಮ ಅನ್ನುವ ಈ ಘೋಷಣೆಯನ್ನು ಸುಮ್ಮನೆ ಹೇಳುತ್ತಾ ಇಲ್ಲ. ಈ ದೇಶ ಇದರ ಏಕತೆಯನ್ನು ಅಖಂಡತೆಯನ್ನು ಉಳಿಸಿಕೊಳ್ಬೇಕಾದರೆ, ಅಸ್ಮಿತೆಯನ್ನು ಉಳಿಸಿಕೊಳ್ಬೇಕಾದರೆ ಈ ದೇಶ ಹೀಗೇ ಮುಂದುವರಿಯಬೇಕಾಗಿದೆ. ಇದಕ್ಕೆ ಏನಾದರೂ ಎಡವಟ್ಟಾದರೆ ಈ ದೇಶ ಖಂಡಿತ ಗುರಿಯತ್ತ ಸಾಗುವುದಿಲ್ಲ ಅನ್ನುವ ಸ್ಪಷ್ಟವಾದಂತಹ ಸಂಕಲ್ಪ ನಮಗಿದೆ. ಆದ್ದರಿಂದಲೇ ಇವತ್ತು ದೇಶ ಚಂದ್ರನಲ್ಲಿ ನಮ್ಮ ಜೆಂಡಾವನ್ನು ಹಾರಿಸ್ತಾ ಇದೆ. ಆದರೆ ಅದೇ ಸಮಯದಲ್ಲಿ ಸ್ವತಂತ್ರಗೊಂಡಂತಹ ನಮ್ಮ ನೆರೆಯ ರಾಷ್ಟ್ರ ಅದರ ಜೆಂಡಾದಲ್ಲಿ ಚಂದ್ರನ ಅರ್ಧ ಚಿತ್ರವನ್ನು ಹಾಕಿದೆ ಅನ್ನುವಾಗ ಆ ಜೆಂಡಾದಲ್ಲಿ ಚಂದ್ರ, ಆದರೆ ನಮ್ಮ ಜೆಂಡಾ ಚಂದ್ರನಲ್ಲಿ ಎರಡು ಸಾವಿರದ ಎಂಟರಿಂದ ಹಾರಾಡ್ತಾ ಇದೆ.
ಇದುವೇ ಒಂದು ಸಾಕ್ಷಿಯಾಗಿದೆ. ಆದ್ದರಿಂದ ಸ್ವತಂತ್ರ ಭಾರತ ಜಾತ್ಯತೀತವಾಗಿ ಹೇಗೆ ಬೆಳೆಯಿತು ಅಂದ್ರೆ, ಜಾತ್ಯತೀತತೆ ಅನ್ನುವುದು ಧರ್ಮ ನಿರಪೇಕ್ಷೆ ಅಲ್ಲ. ಎಲ್ಲ ಧರ್ಮವನ್ನು ಒಗ್ಗೂಡಿಸಿಕೊಂಡು ಎಲ್ಲ ಆಶಯಗಳನ್ನು ನಂಬಿಕೆಗಳನ್ನು ಒಂದಾಗಿಸಿಕೊಂಡು ಹೋಗುವ ಒಂದು ವ್ಯವಸ್ಥೆಯಾಗಿದೆ ಜಾತ್ಯತೀತತೆಯ ಪರಿಕಲ್ಪನೆ. ಇದು ನೆಹರೂರವರದು ಮಾತ್ರ ಅಲ್ಲ, ಗಾಂಧೀಜಿಯವರದು ಮಾತ್ರ ಅಲ್ಲ, ಸರ್ವ ಸ್ವಾತಂತ್ರ್ಯದ ಹೋರಾಟದ ಮುಂಚೂಣಿಯಲ್ಲಿ ನಿಂತು ಇಲ್ಲಿ ಹೋರಾಡಿದ ಮಹಾನುಭಾವರ ಆದರ್ಶವಾಗಿದೆ, ಅವರ ಸಂಕಲ್ಪವಾಗಿದೆ. ಇನ್ನು ನಾವು ಮನವರಿಕೆ ಮಾಡುವುದಾದರೆ, ಈ ದೇಶ ಬರೀ ಸ್ವಾತಂತ್ರ್ಯವಾದದ್ದು ಬೆಳ್ಳಿ ತಟ್ಟೆಯಲ್ಲಿ ಬಂಗಾರದ ತಟ್ಟೆಯಲ್ಲಿ ಸಿಕ್ಕಿದಂತಹ ಸ್ವಾತಂತ್ರ್ಯ ಅಲ್ಲ. ಇದು ರಕ್ತರಂಜಿತ ಅಧ್ಯಾಯಗಳು, ಮೈನವಿರೇಳಿಸುವ ಅದ್ಭುತ ವೀರಾವೇಶ ಕಾದಾಟಗಳು, ಏಟು ಎದಿರೇಟು, ಚಾಟಿ ಏಟು ಬೂಟಿನೇಟು, ಗುಂಡೇಟು ಸಾವು ನೋವು, ಜೈಲು ಅದೇ ಗಲ್ಲು, ವೀರ ಮೃತ್ಯು ಬಲಿದಾನ, ರಕ್ತಪಾತ, ಅವಿಸ್ಮರಣೀಯ ಸ್ಮರಣೆಗಳು ಇದರ ಹಿಂದೆ ಇದೆ. ಹರ್ ಹಾರ್ ಹಮಾರಾ ಹೇ, ಹರ್ ಪೋಲ್ ಹಮಾರಾ ಹೇ, ಹಮ್ನೆ ಭಿ ಲಹೂನ್ ದೇಕರ್ ಗುಲ್ಶನ್ ಕೆ ಸನವಾರಾ ಹೇ. ದಾಟಿದ ಹಾದಿಯಲ್ಲಿ ಮುಳ್ಳುಗಳಿವೆ, ದಾಟಿದ ಸಮರ ಆ ಮಾರ್ಗದಲ್ಲಿ ರಕ್ತದ ಹೊಳೆಗಳಿವೆ. ಹಾಗೆಯೇ ಮುಳ್ಳಿನ ಹಾದಿಯಲ್ಲಿ ರಕ್ತದ ಹೊಳೆಯಲ್ಲಿ ಮಿಂದೆದ್ದ ಸ್ವಾತಂತ್ರ್ಯ ಇದು. ಆದ್ದರಿಂದಲೇ ಈ ದೇಶ ಜಾತ್ಯತೀತವಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸರ್ವ ಧರ್ಮಗಳ ಒಂದು ಒಕ್ಕೂಟದ ಪ್ರಯತ್ನವಾಗಿ ಮೂಡಿ ಬಂದಿದೆ ಮಹನೀಯರೇ. ಹಾಗೆ ವೀರ ಸೇನಾನಿ ಭಗತ್ ಸಿಂಗ್ ಹೇಳಿದ್ದು, ಗಲ್ಲಿಗೇರುವ ಮುನ್ನ ಹೇಳಿದ್ದು ಏನೆಂದರೆ, ತಾಯಿ ನಾನು ಗಲ್ಲಿಗೇರಿದರೆ ಅಳಬಾರದು, ಕಾರಣ ಗುಲಾಮತನ ಈ ದೇಶದಲ್ಲಿ ನಾನು ಮಗನಾಗಿ ಇದ್ದರೇನು ಇಲ್ಲದಿದ್ದರೇನು, ನನ್ನ ಬಲಿದಾನ ಖಂಡಿತವಾಗಿಯೂ ದೇಶಕ್ಕೆ ಸ್ವಾತಂತ್ರ್ಯವನ್ನ ತರುತ್ತದೆ. ಹಾಗೆ ಇಶ್ಫಾಕುಲ್ಲಾ ಖಾನ್, ಕೋಯಿ ಖಾಯಿಶ್ ಹೋ ಲಾಕೆ ರಖದಿ ತೋಡಿ ಭಿ ಖಾಕೆ ವತನ್ ಕಫನ್ ಮೇ. ಗಲ್ಲಿಗೇರಿಸುವಂತಹ ಸಮಯದಲ್ಲಿ ಇಶ್ಫಾಕುಲ್ಲಾ ಖಾನ್ ಹೇಳಿದಂತಹ ಒಂದು ಮಾತು, ನನಗೆ ಏನೂ ಬೇಡ, ನನ್ನ ಕೊನೆಯ ಬೇಡಿಕೆ ನನ್ನ ಕಫನ್ ಬಟ್ಟೆಯಲ್ಲಿ ನನ್ನ ಭಾರತದ ಮಣ್ಣನ್ನು ತೋರಿಸಿ, ಅದು ಮಾತ್ರ ಸಾಕು ಅಂತ ಹೇಳಿದ ಇಶ್ಫಾಕುಲ್ಲಾ ಖಾನ್. ಅದೇ ರೀತಿ ನಾಡು ಕಟ್ಟಿದ ವೀರ ಟಿಪ್ಪು ಸುಲ್ತಾನರು ಹೇಳಿದ ಮಾತು, ಇಲಿಯಾಗಿ ನೂರ್ಕಾಲ ಬದುಕುವುದಕ್ಕಿಂತ ಹುಲಿಯಾಗಿ ಒಂದು ದಿನದ ಬದುಕು ಲೇಸು ಅಂತ. ಸೈಯದ್ ಮಹಮೂದುಲ್ ಹಸನ್ ಈ ದೇಶದ ಹೋರಾಟ ಬೀದಿಯಲ್ಲಿ ದೊಡ್ಡ ವಿದ್ವಾಂಸರಾಗಿದ್ದರು. ಅವರು ಆ ಸಮರ ಭೂಮಿಯಲ್ಲಿ ಏ ಇಲಾಹಿ ಮುಝೇ ದೇ ಶಹಾದತ್.
ಕಾ ನಸೀಬ್ ಹೇ ಅಫ್ಜಲ್ ಹೇ ಅಫ್ಜಲ್ ಇಬಾದತ್ ನಸೀಬ್. ಅಂದ್ರೆ ಈ ಬ್ರಿಟಿಷರ ವಿರುದ್ಧ ಹೋರಾಡುವುದು ಅದು ಅದ್ಭುತವಾಗಿರುವ ಇಬಾದತ್ ಆಗಿದೆ ಅಂತ ಉಲಮಾ ನೇತಾರರು ಮುಂದೆ ನಿಂತು ಈ ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿದ್ದರೆ ನಿಜವಾಗಿಯೂ ಸಮರ, ನಮ್ಮ ಬಂಬ್ರಾಣ ಉಸ್ತಾದರು ಹೇಳಿದಂತೆ ಸ್ವಾತಂತ್ರ್ಯ ಸಮರ ಹಾದಿಯಲ್ಲಿ ಮುಂಚೂಣಿಯಲ್ಲಿ ನಿಂತದ್ದು ಅದು ಮುಸಲ್ಮಾನರಾಗಿದ್ದರು. ಪ್ರಥಮ ಹೋರಾಟ ಸಿರಾಜುದ್ದೌಲಾ ಬಂಗಾಲದ ನವಾಬ, ಸ್ವಾತಂತ್ರ್ಯ ಮೊದಲ ಸಂಗ್ರಾಮದ ನೇತಾರ ಬಹಾದೂರ್ ಶಾ ಸಫರ್ ಆಗಿದ್ದರು ಅನ್ನುವ ಸತ್ಯವನ್ನು ಮರೆಮಾಚಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದಲೇ ಮಹನೀಯರೇ, ಈ ಜಾತ್ಯತೀತವಾಗಿ ಹೋರಾಟದಲ್ಲಿಯೂ ಎಲ್ಲದರಲ್ಲಿಯೂ ಒಂದಾಗಿ ನಿಂತಹ ಹಿಂದೂ ಮುಸ್ಲಿಂ ಐಕ್ಯತೆ ಹಾಗೇ ಗಾಂಧೀಜಿಯವರು ಪ್ರಾರ್ಥನೆಯಾಗಿ ಮೂಡಿಬಂತು. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೆರೆ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್. ಆವಾಗ ಅಲ್ಲಾಮ ಇಕ್ಬಾಲ್ ಹಾಡಿದ್ದೇನು? ಲಪ್ಪೆಯಾತಿ ಹೇ ದುವಾ ಬಂಕೆ ತಮನ್ನಾ ಮೇರಿ, ಜಿಂದಗಿ ಶಮ್ ಕಿ ಸೂರತ್ ಹೇ ಖುದಾ ಯಾ ಮೇರಿ, ಓ ಮೇರೆ ದಮ್ ಸೆ ಯೂ ಹಿ ಮೇರೆ ವತನ್ ಕಿ ಜೀನತ್, ಇಸ್ ತರ ಫೂಲ್ ಸೆ ಹೋತಿ ಹೇ ಚಮನ್ ಕಿ ಜೀನತ್. ನನ್ನ ಪ್ರಾರ್ಥನೆ ಹೃದಯಗಳಿಂದ ಹೊರಬರುವ ಪ್ರಾರ್ಥನೆ ನನ್ನ ತುಟಿಗಳಲ್ಲಿ ಬರುವಾಗ ಈ ದೇಶ ಸುಂದರವಾದ ಮನೋಹರವಾದ ಒಂದು ವೈವಿಧ್ಯಮಯವಾದ ಬೃಂದಾವನವಾಗಲಿ. ಅದಾಗಿದೆ ಅಲ್ಲಾಮಾ ಇಕ್ಬಾಲ್ ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆ. ಹಾಗೆ ಮಂದಿರಗಳಿಂದ, ಮಸೀದಿಗಳಿಂದ, ಚರ್ಚುಗಳಿಂದ ನಾವು ಕೇಳಿಸುವ ಬಾಂಗ್ ಕರೆ ಶಂಕ್, ಅದೇ ಗಂಟೆಗಳ ನಾದ ನೀನಾದ, ಏಳಿ ಎದ್ದೇಳಿ ಮಲಗುವಿರಾ ನಿದ್ದೆಯಲ್ಲಿ, ಕೇಳಿ ಮಸೀದಿಯ ಬಾಂಗ್ ಕರೆ ಶಂಕ್ ಗಂಟೆಗಳ ನಾದ ನೀನಾದ, ಕೂಗಿ ಕರೆಯುತ್ತಿಹರಿಲ್ಲಿ ನಿಮ್ಮ ಗುರಿಯ ತೋರಿ ತೋರಿ. ಆದ್ದರಿಂದ ಅಲ್ಲಾಹುಮ್ಮ ಅಂತ ಸಲಾಂ ಅಂತ ಪ್ರಾರ್ಥಿಸುವ ಮುಸಲ್ಮಾನ ಓಂ ಭೂರ್ಭುವಸ್ಸುವಃ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಗಾಯತ್ರಿ ಮಂತ್ರ ಹಾಡುವಂತಹ ಹಿಂದೂ ಸಹೋದರ ಈ ದೇಶದಲ್ಲಿ ಒಂದಾಗಿ ನಿಂತಾಗ ಜಾತ್ಯತೀತತೆಯ ಆ ಒಂದು ಸಾಕ್ಷಾತ್ಕಾರ ಸ್ಪಷ್ಟವಾಗಿ ನಮಗೆ ಗೋಚರಿಸುತ್ತದೆ. ಆದ್ದರಿಂದ ಮಹನೀಯರೇ, ಜಾತ್ಯತೀತತೆ ಅಂದರೆ it no mean Clear religious and conscious. It mean freedom. ಎಲ್ಲ ನಂಬಿಕೆಗಳಿಗೆ, ಅದೇ ರೀತಿ ಎಲ್ಲ ಆಚಾರ ವಿಚಾರಗಳಿಗೆ ಒಂದು ಸ್ವಾತಂತ್ರ್ಯವಾಗಿದೆ. Our constitution is based on secular conception and given freedom of all religious. ಎಲ್ಲ ಧರ್ಮಗಳಿಗೆ ಸ್ಪಷ್ಟವಾದಂತಹ ಅಧಿಕಾರ ನೀಡುವಂತಹ ಜಾತ್ಯತೀತತೆಯಾಗಿದೆ. ಜಾತ್ಯತೀತತೆ ಇಲ್ಲಿಯ ನಾಗರಿಕತೆಯಾಗಿ. यूनान व मिस्र व रोमा सब मिट गए जहां से, अब तक है मगर बाकी नाम व निशान हमारा. ಇದಾಗಿದೆ ಭಾರತದ ನಾಗರಿಕತೆ. ಆದರೆ ಧರ್ಮದ ಆಚಾರದಲ್ಲಿ ಜಾತ್ಯತೀತತೆ ಅನ್ನೋದು ಹೊರಗಲ್ಲ. ನಮ್ಮ ನಮ್ಮ ನಂಬಿಕೆ ನಮಗೆ, ನಮ್ಮ ಆಚಾರ ನಮಗೆ, ಬೇರೆಯವರದು ಅವರಿಗೆ. ಆ ರೀತಿಯಲ್ಲಿ ಕುರ್ಆನ್ ಹೇಳ್ತದೆ, Allah does not forbid you from that you be righteous toward them. ಅವರೊಂದಿಗೆ ನೀವು ಉತ್ತಮವಾಗಿ ವರ್ತಿಸಿ. And act justly toward them. ಅವರೊಂದಿಗೆ ನ್ಯಾಯಯುತವಾಗಿ ವರ್ತಿಸಿ. ನಿಮಗೆ ತೊಂದರೆ ಮಾಡದ, ನಿಮ್ಮನ್ನು ಹೊರಗಟ್ಟದ ಜನರೊಂದಿಗೆ ಉತ್ತಮವಾಗಿ. ನಿಮ್ಮ ನಂಬಿಕೆ ಅವರಲ್ಲಿ ಇರಬ ಇರದೇ ಇರಬಹುದು, ನಿಮ್ಮ ಆಚಾರ ಅವರಲ್ಲಿ ಇರದೇ ಇರದೇ ಇರಬಹುದು, ಆದರೆ ಅವರೊಂದಿಗೆ ನೀವು ಉತ್ತಮವಾಗಿ ವರ್ತಿಸಿ. ಇದಾಗಿದೆ ಜಾತ್ಯತೀತತೆಯ ಅಡಿಪಾಯ. ಆದ್ದರಿಂದ ಮಹನೀಯರೇ, ಮದೀನಾ ಮಸೀದಿಯಲ್ಲಿ ಕ್ರೈಸ್ತರಿಗೆ ಅಲ್ಲಿ ಪ್ರಾರ್ಥನೆಗೆ ಅವಕಾಶವನ್ನು ನೀಡಿದಾಗ, ಕಟ್ಟ ಕಡೆಯ ಕೊನೆಯುಸಿರೆಳೆಯುವಾಗ ಪ್ರವಾದಿಯವರ ಆ ಅಂಗಿ ಯಹೂದಿಯ ಬಳಿ ಅಡಮಾನವಾಗಿದ್ದರೆ, ಪರಸ್ಪರ ವ್ಯವಹಾರದಲ್ಲಿ ಹಿಂದೂ ಯಹೂದಿ ಅನ್ನುವ ವ್ಯತ್ಯಾಸವಿಲ್ಲ ಅನ್ನುವ ಸ್ಪಷ್ಟವಾದ ಸಂದೇಶ ನಮ್ಮ ಮುಂದೆ ಇದೆ. ಇಲಿಯ ನಿವಾಸಿಗಳಿಗೆ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ತಆಲಾ ಅನ್ಹುರವರು ಅಂತಹ ಒಂದು ಆ ಒಂದು ಸುಭದ್ರತೆಯನ್ನು ನೀಡಿದ್ದರು. ನಿಮಗೆ ಇಲ್ಲಿ ನಿಮ್ಮ ಆಚಾರ ವಿಚಾರಗಳಂತೆ ನಡೆಯಬಹುದು. ಅದೇ ರೀತಿ ತುಳಸಿದಾಸರು ರಾಮಚರಿತ ಮಾನಸ ಅನ್ನುವ ಆ ಒಂದು ಗ್ರಂಥವನ್ನು ಮಸೀದಿಯ ವಠಾರದಲ್ಲಿ ಬರೆದಿದ್ದರೆ, ನಿಜಾಮುದ್ದೀನ್ ಔಲಿಯಾ ಪಕ್ಕದಲ್ಲಿರುವ ಗಲ್ಲಿಯಲ್ಲಿರುವ ಹಿಂದೂ ಸಹೋದರಿಗೆ ರೊಟ್ಟಿಯನ್ನು ಕೊಟ್ಟಿದ್ದರೆ, ಅಯ್ಯಪ್ಪ ಭಕ್ತರು ಮದ್ರಸದಲ್ಲಿ ಮಲಗಿ ವಿಶ್ರಾಂತಿ ಪಡೆದಿದ್ದರೆ, ಶರತ್ ಅಂಜು ಅನ್ನುವ ಆ ಮದುವೆಯನ್ನು ಒಂದು ಮಲಪ್ರನ ಒಂದು ಮಸೀದಿಯ ವಠಾರದಲ್ಲಿ ನಡೆಸಿದ್ದಾರೆ. ಹಾಗೆ ಅತ್ತಿಪಟ್ಟೆ ಉಸ್ತಾದ ಮರಣ ಹೊಂದಿದಾಗ ಕೋಮಲೆ ಅನ್ನುವಂತಹ ಆ ಹೆಣ್ಣು ಮಗಳು ಅತ್ತು ನನಗೆ ಇನ್ಯಾರಿದ್ದಾರೆ ಅಂತ ಆ ಕಣ್ಣೀರಿಟ್ಟಿದ್ದಾರೆ. ಅದೇ ರೀತಿ ಶಾರದಮ್ಮ ಅನ್ನುವಂತಹ ಆ ತಂಗಿಗೆ, ಆ ಸಹೋದರಿಗೆ ಬೈತುರ್ ರಹ್ಮಾ ಅನ್ನುವ ಆ ಒಂದು ಉತ್ತಮವಾದ ಮನೆ ಕಟ್ಟಿಕೊಟ್ಟಾಗ ಅವರ ದೇವರ ಜೊತೆಯಾಗಿ ಮೊಹಮ್ಮದ್ ಅಲಿ ಶಿಹಾಬ್ ತಂಗಳರವರ ಫೋಟೋವನ್ನು ಕೂಡ ತನ್ನ ಮನೆಯಲ್ಲಿ ಇಟ್ಟಿದ್ದರೆ ಶಾರದಮ್ಮ ಅನ್ನುವಂತಹ ವ್ಯಕ್ತಿ. ಇದಾಗಿದೆ ನಮ್ಮ ದೇಶದ ಜಾತ್ಯತೀತತೆಯ ಪರಂಪರೆಯಾಗಿದೆ. ಆದ್ದರಿಂದಲೇ ಮಹನೀಯರೇ, ಕಣ್ಣಿಯತ್ತು ಉಸ್ತಾದರು, ಶಂಸುಲ್ ಉಲಮಾ, ಸಮಸ್ತ ನೇತಾರರು ನಮಗೆ ತೋರಿಕೊಟ್ಟ ಆಲಯಂ ಲೋಕಂ ಅಖಿಲಂ ಮೂರ್ತಿ ಸರ್ವಾತ್ಮ ಸುಕುಲಂ ನಿಷ್ಕಾಮ ಸೇವಾಯ ಸತ್ಪೂಜಾ ಸರ್ವಾತ್ಮ ಮಂಗಲಂ. ಇರ್ಹಮು ಮನ್ ಫಿಲ್ ಅರ್ದ್ ಯರ್ಹಮುಕುಂ ಮನ್ ಫಿಸ್ ಸಮಾ. ಇದಾಗಿದೆ ಜಾತ್ಯತೀತತೆಯ ಅಡಿಬೇರು. ಈ ನೆಲೆಯಲ್ಲಿ ನಾವು ಮುಂದೆ ಸಾಗಬೇಕಾಗಿದೆ. ಇವತ್ತು ಅರವತ್ತೈದು ಲಕ್ಷ ಮತದಾರರಿಗೆ ಬಿಹಾರದಲ್ಲಿ ಓಟಿಲ್ಲ, ಆದರೆ ಸಮಾಧಾನ ಇದೆ. ಸುಪ್ರೀಂ ಕೋರ್ಟ್ ಹೇಳಿದೆ ಅವರು ಯಾರು ಅಂತ ಬಹಿರಂಗಪಡಿಸಿ. ಇದು ಹೋರಾಟದ ಒಂದು ರೀತಿಯ ಭಾಗವಾಗಿದೆ. ಆದ್ದರಿಂದ ನಮ್ಮ ಪೌರತ್ವ, ನಮ್ಮ ಸಿಟಿಸನ್ ರೈಟ್ಸ್, ಅದೇ ಧಾರ್ಮಿಕ ಸ್ವಾತಂತ್ರ್ಯ, ಇದಕ್ಕೆ ಏನಾದರೂ ವಿರುದ್ಧವಾಗಿ ಅದು ವಕ್ಫೇ ಇರಲಿ, I N R C ಆಗಿರಲಿ, ಯಾವುದೇ ತೊಂದರೆಯಾದಾಗ ನಾವು ಜಾತ್ಯತೀತತೆಯ ನೆಲೆಯಲ್ಲಿ ಹೋರಾಟಕ್ಕೂ ಸಿದ್ಧ ಅನ್ನುವಂತಹ ಆ ಒಂದು ಆ ಸಂವಿಧಾನಾತ್ಮಕ ವ್ಯವಸ್ಥೆಯೊಂದಿಗೆ ನಾವು ಹೋರಾಡುತ್ತೇವೆ ಅನ್ನುವ ಸಂದೇಶವನ್ನು ಹೇಳುತ್ತಾ, ಈ ಸಂದೇಶವನ್ನು ಜಾತ್ಯತೀತತೆಯ ನೆಲೆಯಲ್ಲಿ ಒಂದಾಗಿ ನಾವು ಬಾಳೋಣ. ದೇಶ ಆಳಲು ಅರ್ಧ ಅರ್ಧ ಭಾರತೀಯರು ಸಾಕು, ಆದರೆ ದೇಶ ಕಟ್ಟಲು ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಬೇಕೆನ್ನುವ ಜವಾಬ್ದಾರಿಯ ಆ ಚಿಂತನೆ ಆಳುವವರಿಗೆ ಬೇಕೆನ್ನುವ ಮಾತನ್ನು ಮಾತ್ರ ಹೇಳುತ್ತಾ ಕೊನೆಗೊಳಿಸುತ್ತೇನೆ. ಜೈ ಹಿಂದ್.